Hello friends, welcome to my channel High Level Tourism. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಗುಹೆಯನ್ನು ಎಕ್ಸ್ಪ್ಲೋರ್ ಮಾಡಿ ಅದರೊಳಗೆ ಏನೆಲ್ಲ ಇದೆ ಅನ್ನೋದನ್ನು ತೋರಿಸೋನಿದ್ದೀನಿ. ಈ ಗುಹೆಯ ಬಗ್ಗೆ ಹೇಳೋದಾದರೆ, ಇದು ಕಾಡಿನಲ್ಲಿರುವಂತಹ ಒಂದು ಪುರಾತನ ಗುಹೆ ಅಂತ ಹೇಳಬಹುದು. ಈ ಗುಹೆಯಲ್ಲಿ ತಿರುಮಲ ಯೋಗಿಗಳು ತಪಸ್ಸನ್ನು ಮಾಡಿರ್ತಾರೆ. ತಿರುಮಲ ಯೋಗಿಗಳು ಯಾರಪ್ಪ ಅಂತ ಕೇಳಬಹುದು ನೀವು. sirsi ತಾಲೂಕಿನ ಮಂಜುಗುಣಿ ಊರಂತೂ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಅಲ್ಲಿ ಶ್ರೀ ವೆಂಕಟರಮಣ ದೇವರ ದೇವಸ್ಥಾನ ತುಂಬ ಫೇಮಸ್ ಇರುವಂಥದ್ದು. ಅಂದರೆ ಅದನ್ನು ಚಿಕ್ಕ ತಿರುಪತಿ ಅಂತ ಕೂಡ ಕರೀತಾರೆ. ಯಾರ್ಯಾರಿಗೆ ತಿರುಪತಿಗೆ ಹೋಗಲಿಕ್ಕೆ ಆಗೋದಿಲ್ವೋ ಅವರೆಲ್ಲ ಮಂಜುಗುಣಿಗೆ ಬಂದರೆ ತಿರುಪತಿಗೆ ಹೋದಷ್ಟೇ ಪುಣ್ಯ ಮಂಜುಗುಣಿಯಲ್ಲೂ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅಲ್ಲಿರುವ ಮಂಜುಗುಣಿ ದೇವಸ್ಥಾನದಲ್ಲಿರುವಂತಹ ವೆಂಕಟರಮಣ ದೇವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿರುವಂತಹದ್ದು ಇದೇ ತಿರುಮಲ ಯೋಗಿಗಳು. ಹಾಗೆ ಅಲ್ಲಿರುವ ವೆಂಕಟರಮಣ ದೇವರ ಮೂರ್ತಿಯನ್ನು ಒಯ್ದಿದ್ದು ಗಿಳಗುಂಡಿ ಎಂಬ ಊರಿನಿಂದ. ಅದೇ ಗಿಳಗುಂಡಿ ಎಂಬ ಊರಿನ ಕಾಡಲ್ಲೇ ಈಗ ನಾವು ಇರೋದು. ಇಲ್ಲಿಂದ ಸ್ವಲ್ಪವೇ ದೂರದಲ್ಲಿ ವೆಂಕಟರಮಣ ದೇವರ ಮೂರ್ತಿಯನ್ನು ತೆಗೆದುಕೊಂಡು ಹೋದಂತಹ ಸ್ಥಳ ಇದೆ. ಅದು ಕೂಡ ತುಂಬ ಪವಿತ್ರವಾದ ಸ್ಥಳ. ಆದರೆ ಈಗ ನಾನು ನಿಮಗೆ ಮೊದಲಿಗೆ ಗುಹೆಯನ್ನು ತೋರಿಸಲಿಕ್ಕೆ ಬಂದಿದ್ದೀನಿ. ಈ ಗುಹೆಗೆ ಮತ್ತು ಆ ಸ್ಥಳಕ್ಕೆ ಸುಮಾರೊಂದು ಅರ್ಧ ಕಿಲೋಮೀಟರ್ ಡಿಫ್ರೆನ್ಸ್ ಇರಬಹುದು ಅಷ್ಟೇ. ಈಗ ನಾವು ಸುಮಾರು ಗುಹೆಯ ಹತ್ತಿರ ಬಂದಿದ್ದೀವಿ. ಅಲ್ಲಿ ದೂರದಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದೇ ತಿರುಮಲ ಯೋಗಿಗಳು ತಪಸ್ಸು ಮಾಡಿರುವಂತಹ ಗಿಳಗುಂಡಿ ಗುಹೆ. ಈಗ ನಾವು ಅಲ್ಲಿಗೆ ಹೋಗಬೇಕಾಗಿರೋದು. ತಿರುಮಲ ಯೋಗಿಗಳು ಇದೇ ಗುಹೆಯಲ್ಲಿ ತಪೋನಿರತರಾಗಿದ್ದಾಗ ಅವರಿಗೆ ಒಂದು ಅಶರೀರವಾಣಿ ಆಗುತ್ತೆ. ತಿರುಪತಿಯಿಂದ ವೆಂಕಟೇಶ ದೇವರು ಮೃಗಬೇಟೆಗಾಗಿ ಬಂದು ಇಲ್ಲೇ ಹತ್ತಿರದಲ್ಲಿ ಕುಟುಂಬ ಸಮೇತರಾಗಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ ಎಂದು ಅಶರೀರವಾಣಿ ಕೇಳಿಸುತ್ತೆ ಅವರಿಗೆ. ಮತ್ತು ತಿರುಮಲ ಯೋಗಿಗಳಿಗೆ ಕನಸಿನಲ್ಲೂ ಕೂಡ ಗೊತ್ತಾಗುತ್ತೆ, ಇಲ್ಲೇ ಸ್ವಲ್ಪ ದೂರದಲ್ಲಿ ಕಲ್ಲಿನ ದಿಬ್ಬದ ಅಡಿಯಲ್ಲಿ ವೆಂಕಟೇಶ ದೇವರ ಮೂರ್ತಿ ಇದೆ ಅನ್ನುವಂಥದ್ದು. ಮತ್ತು ಆ ಕಲ್ಲು ಬಂಡೆಯ ಮೇಲೆ ಪ್ರತಿದಿನ ಶಿವ ಮತ್ತು ರುದ್ರರು ಆಕಳ ರೂಪದಲ್ಲಿ ಬಂದು ಹಾಲನ್ನು ಸುರಿಸ್ತಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಮತ್ತು ಅವರ ಕನಸಿನಲ್ಲಿ ಬಂದ ವೆಂಕಟೇಶ ದೇವರು, ನಾನು ಇಲ್ಲಿದ್ದೇನೆ, ನನ್ನನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಿ ಇಲ್ಲಿಂದ ಅರ್ಧ ಯೋಜನ ದೂರದಲ್ಲಿ ನನ್ನನ್ನು ಪ್ರತಿಷ್ಠಾಪಿಸು ಅಂತ ಹೇಳ್ತಾರೆ. ದೇವರ ಅಪ್ಪಣೆಯಂತೆ ತಿರುಮಲ ಯೋಗಿಗಳು ವೆಂಕಟೇಶ ದೇವರ ಮೂರ್ತಿಯನ್ನು ಇಲ್ಲಿಂದ ಅರ್ಧ ಯೋಜನ ದೂರದಲ್ಲಿರುವ ಮಂಜಗುಣಿಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಹಾಗೆ ನೀವಿಲ್ಲಿ ಏನು ಸಣ್ಣ ಹೊಳೆಯನ್ನು ನೋಡ್ತಾ ಇದ್ದೀರಾ, ಇದನ್ನು ಕಂಕಹ್ರದ ಅಥವಾ ಕಂಕತೀರ್ಥ ಅಂತ ಕರೀತಾರೆ. ಈ ಕಂಕಹ್ರದ ಎಂಬ ಹೊಳೆಗೂ ಕೂಡ ಒಂದು ಇತಿಹಾಸ ಇದೆ. ಈ ಪ್ರದೇಶದಲ್ಲಿ ಕಂಕ ಎಂಬ ಒಬ್ಬ ಮಹರ್ಷಿಗಳು ಇರ್ತಾರೆ. ಆವಾಗ ಈ ಪ್ರದೇಶದಲ್ಲಿ ಕಾಡು ಪ್ರಾಣಿಗಳಿಗೆ ನೀರಿನ ಅಭಾವ ಆಗಿರೋದನ್ನು ಅವರು ಮನಗಂಡು ಇಲ್ಲಿ ಒಂದು ಹೊಳೆಯನ್ನು ಹರಿಸ್ತಾರೆ. ಅಂದಿನಿಂದ ಇಂದಿನವರೆಗೂ ಇಲ್ಲಿ ಕಾಡು ಪ್ರಾಣಿಗಳಿಗಾಗಲಿ ಅಥವಾ ಮನುಷ್ಯರಿಗಾಗಲಿ ಯಾವುದೇ ರೀತಿಯ ನೀರಿನ ಅಭಾವ ಆಗೋದಿಲ್ಲ.
ಇಲ್ಲಿ ವರ್ಷದ ಎಲ್ಲ ದಿನಗಳಲ್ಲೂ ನೀರು ಯಥೇಚ್ಛವಾಗಿರುತ್ತೆ, ಹಾಗೆ ರುಚಿ ಕೂಡ ಇರುತ್ತೆ. ಮತ್ತು ಈ ಕಂಕಹರದ ಹೊಳೆಗೆ ಒಂದು ವಿಶೇಷ ಇದೆ. ಅದು ಏನಪ್ಪ ಅಂತಂದರೆ, ಆ ದೇವರು ಸಿಕ್ಕ ಜಾಗದಲ್ಲಿ ಶಿವ ಮತ್ತು ರುದ್ರರು ಪ್ರತಿದಿನ ಆಕಳ ರೂಪದಲ್ಲಿ ಬಂದು ಹಾಲನ್ನೇನು ಸುರಿಸ್ತಾ ಇರ್ತಾರಲ್ವ, ಆ ಹಾಲೆಲ್ಲ ನಂತರ ಹೊಳೆಗೆ ಹೋಗಿ ಸೇರುತ್ತೆ. ಅಲ್ಲಿಂದ ಸ್ವಲ್ಪ ದೂರದಲ್ಲೇ ಆ ಹಾಲು ನೆಲದ ಅಡಿಯಲ್ಲಿ ಗಟ್ಟಿಯಾಗಿರುತ್ತೆ. ಅದು ಈಗ ವಿಭೂತಿಯಾಗಿ ಪರಿವರ್ತನೆ ಆಗಿದ್ದು, ಪ್ರತಿ ಶಿವರಾತ್ರಿಯ ದಿನ ಅಲ್ಲಿ ಕೆಳಗಡೆ ಹೊಳೆಯಿಂದ ವಿಭೂತಿಯನ್ನು ತೆಗಿತಾರೆ. ಆ ವಿಭೂತಿ ಕೂಡ ಹಾಲಿನ ಸ್ಮೆಲ್ಲನ್ನೇ ಹೊಂದಿರುತ್ತೆ. ಬನ್ನಿ, ಈಗ ನಿಮಗೆ ಗುಹೆಯನ್ನು ತೋರಿಸ್ತೀನಿ ನಾನು. ಇಲ್ಲಿ ಪ್ರತಿ ವರ್ಷ ಮಂಜುಗುಣಿ ದೇವಸ್ಥಾನದಿಂದ ಒಂದು ಉತ್ಸವದ ರೀತಿ ಬರ್ತಾರೆ. ಇಲ್ಲಿ ಬಂದು ಪೂಜೆಯನ್ನೆಲ್ಲ ಮಾಡಿ ಹೋಗ್ತಾರೆ. ಈಗ ಸದ್ಯದಲ್ಲೇ ಸ್ವಲ್ಪ ದಿನದ ಹಿಂದೆ ಇಲ್ಲಿ ಬಂದಿದ್ದರು. ನೀವು ಬಾಳೆಗಿಡಗಳನ್ನೆಲ್ಲ ನೋಡಬಹುದು. ನಾವು ಹೀಗೆ ಮೆಟ್ಟಿಲುಗಳನ್ನು ಹತ್ತಿ ಹೋದರೆ ನಮಗೆ ಗುಹೆ ಸಿಗುತ್ತೆ. ಈ ಮೆಟ್ಟಿಲುಗಳು ಯಾವತ್ತೂ ಇದೇ ರೀತಿ ಇರಲ್ಲ, ಯಾಕಂದರೆ ಮಳೆಗಾಲದಲ್ಲೆಲ್ಲ ಡ್ಯಾಮೇಜ್ ಆಗಿರ್ತವೆ. ಇಲ್ಲಿ ಉತ್ಸವದ ಸಂದರ್ಭದಲ್ಲಿ ಈ ಮೆಟ್ಟಿಲುಗಳನ್ನು ಸ್ವಲ್ಪ ರಿಪೇರಿ ಮಾಡ್ತಾರೆ. ಹಾಗೆ ಇಲ್ಲಿ ಪೂಜೆ ಆರಂಭವಾಗುವ ಮೊದಲಿನ ದಿನ ಬಂದು ಇಲ್ಲೆಲ್ಲ ಗುಹೆಯನ್ನು ಕ್ಲೀನ್ ಮಾಡ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಪ್ರಾಣಿಗಳೆಲ್ಲ ಇರ್ತವೆ. ಹಾಗೆ ಇವರು ಪೂಜೆ ಮಾಡಿ ಹೋದ ನಂತರ ಮತ್ತೆ ಇಲ್ಲಿ ಪ್ರಾಣಿಗಳು ವಾಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಪೂಜೆಗೆ ಬರೋದು ವರ್ಷಕ್ಕೆ ಒಂದು ಸಲ ಆದರೂ ಕೂಡ ಉಳಿದೆಲ್ಲ ದಿನ ಇದು ಪ್ರಾಣಿಗಳ ಆವಾಸ ಸ್ಥಾನನೇ ಆಗಿರುತ್ತೆ. ಇಲ್ಲೆಲ್ಲ ಮುಳ್ಳು ಹಂದಿಗಳು ಇರೋದು ಜಾಸ್ತಿ. ನೀವಿಲ್ಲಿ ಗುಹೆಯನ್ನು ನೋಡಬಹುದು. ತಿರುಮಲ ಯೋಗಿಗಳು ಎಂತಹ ಪ್ರಶಸ್ತವಾದ ಸ್ಥಳವನ್ನು ತಪಸ್ಸು ಮಾಡಲಿಕ್ಕೆ ಆಯ್ಕೆ ಮಾಡಿಕೊಂಡಿದ್ರು ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲೆಲ್ಲ ಮೆಟ್ಟಿಲಿಗೆಲ್ಲ ಡಿಸೈನನ್ನು ಮಾಡಿದ್ದಾರೆ, ನೀವು ನೋಡಬಹುದು. ಹಾಗೆ ಇಲ್ಲೊಂದು ಗದ್ದುಗೆ ಎಲ್ಲ ಇದೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಈ ಗುಹೆ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ನಿಂತ್ಕೊಂಡ್ರೆ ನಮಗೆ ಯಾವುದೇ ಎಷ್ಟೇ ಬಿಸಿಲಲ್ಲಿ ಬಂದರೂ ಕೂಡ ಇಲ್ಲಿ ಬಿಸಿಲು ಅಂತ ಅನಿಸೋದಿಲ್ಲ, ತುಂಬ ತಂಪಾಗಿದೆ ವಾತಾವರಣ. ನಾವು ಗುಹೆ ಒಳಗೆ ಹೋದ್ರಂತೂ ಒಂಥರ ಫ್ರಿಜ್ಜಲ್ಲಿ ಹೋದಂಗೆ ಅನಿಸುತ್ತೆ, ಆ ರೀತಿ ಇರುತ್ತೆ. ಮತ್ತು ಕೆಲವು ಗುಹೆಗಳಲ್ಲೆಲ್ಲ ನೀರು ತೊಟ್ಟಿಕ್ಕತ್ತಾ ಇರುತ್ತೆ, ಮತ್ತು ನೆಲ ಎಲ್ಲ ಅಲ್ಲಿ ಹಸಿಯಾಗಿರುತ್ತೆ, ಅಂದರೆ ಅಷ್ಟೊಂದು ತಂಪಾಗಿರುತ್ತೆ ವಾತಾವರಣ. ಈಗ ನೋಡಿ, ಇಲ್ಲಿ ಕೂಡ ಒಂದು ಗುಹೆ ಇದೆ. ನಾವು ಈ ಗುಹೆ ಒಳಗೆ ಹೋಗೋಣ. ಈ ಗುಹೆ ಒಳಗೆ ಏನಿದೆ ಅನ್ನೋದನ್ನು ನಿಮಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ. ಹಾಗೆ ಇದರ ಒಳಗಡೆ ಎಷ್ಟು ಜಾಗ ಇದೆ ಅಂತ ನೋಡೋಣ. ನೋಡಿ, ಈಗ ನಾವು ಒಳಗಡೆ ಬರ್ತಾ ಇದ್ದಂಗೆ ನಮಗೆ ಒಂಥರ ಕೂಲ್ ಆಗಿ ವಾತಾವರಣ ಅನುಭವ ಆಗ್ತಾ ಇದೆ. ತುಂಬ ತಣ್ಣಂತ ಅನಿಸ್ತಾ ಇದೆ ಒಳಗಡೆ. ಇಲ್ಲಿ ಗೋಡೆಗಳ ಮೇಲೆಲ್ಲ ವೈಟ್ ವೈಟ್ ಆಗಿ ರೇಡಿಯಂ ಹಚ್ಚಿದ ಹಾಗೆ ಹೊಳಿತಾ ಇದ್ದಾವೆ ಫ್ಲ್ಯಾಶ್ ಲೈಟಿಗೆ. ಒಳಗಡೆ ನೀವು ನೋಡಬಹುದು, ಇಷ್ಟೊಂದು ದೊಡ್ಡ ವಾತಾವರಣ ಇದೆ. ಆದರೆ ಒಳಗಡೆ ಬಂದ ಕೂಡಲೇ ಸ್ವಲ್ಪ ಪ್ರಾಣಿಗಳ ಸ್ಮೆಲ್ ನಮಗೆ ಅನುಭವ ಆಗ್ತಾ ಇದೆ. ಹಾಗೆ ಅಲ್ಲಲ್ಲಿ ಹೆಗ್ಗಣಗಳು ಅಥವಾ ಇಲಿಗಳು ಏನೋ ಕೂಗಿದ ರೀತಿಯಲ್ಲೆಲ್ಲ ಅನಿಸ್ತಾ ಇದ್ದಾವೆ. ಮತ್ತು ಬಾವಲಿಗಳಂತೂ ಇಂಥ ಗುಹೆಗಳಲ್ಲಿ ಇದ್ದೇ ಇರ್ತವೆ. ಒಂದಲ್ಲ ಒಂದು ಬಾವಲಿ ನಿಮಗೆ ಸಿಕ್ಕೇ ಸಿಗುತ್ತೆ. ನೋಡಿ, ಇಲ್ಲಂತೂ ಕೊನೆಗೂ ಸಿಕ್ಕೇ ಬಿಡ್ತು. ಇಲ್ಲಿ ಪ್ರಾಣಿಗಳು ಇದ್ದಾವೆ ಅನ್ನೋದಕ್ಕೆ ಪುರಾವೆ ಸಿಕ್ತು. ನೀವಿಲ್ಲಿ ನೋಡಬಹುದು, ಇದು ಮುಳ್ಳು ಹಂದಿಯ ಮುಳ್ಳುಗಳು. ಅಂದರೆ ಇಲ್ಲಿ ಮುಳ್ಳು ಹಂದಿ ಬಂದು ಉಳಿಯತ್ತೆ ಅಂತ ಆಯಿತು. ಯಾರಿಗೆ ಗೊತ್ತು, ಈಗ ಒಳಗಡೆನೂ ಯಾವುದಾದ್ರೂ ಒಂದು ಮುಳ್ಳು ಹಂದಿ ಇರಬಹುದು. ಆದರೆ ಇಂಥಲ್ಲೆಲ್ಲ ಹೋಗಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗೋದು ಒಳ್ಳೆಯದು. ಯಾಕಂದರೆ ಗುಹೆಯ ಬಾಗಿಲುಗಳು ಯಾವಾಗಲೂ ತೀರಾ ಚಿಕ್ಕದಾಗೇ ಇರ್ತವೆ. ನಿಮ್ಗೇನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಓಡ್ ಬರಲಿಕ್ಕೆ ತುಂಬ ಕಷ್ಟ, ಒಂದೇ ಸಮನೆ ಓಡ್ ಬರಲಿಕ್ಕೆ ಆಗಲ್ಲ. ಯಾಕಂದರೆ ಈ ಗುಹೆಯ ಒಳಗೆ ಬರಬೇಕಾದ್ರೂ ಕೂಡ ನಾವು ಅಂಬೆಗಾಲಲ್ಲೇ ಬಂದಿದ್ದೀವಿ, ಈಗ ಹೊರಗೆ ಹೋಗಬೇಕಾದ್ರೂ ಹಾಗೆ ಹೋಗಬೇಕು. ನೋಡಿ, ಇಲ್ಲಿ ನಿಮಗೆ ಒಂದು ಬಾವಲಿ ನೇತಾಕೊಂಡಿರೋದು ಕಾಣಿಸುತ್ತೆ. ಈ ರೀತಿಯಾದಂತಹ ಬಾವಲಿಗಳು ಇಲ್ಲಿ ತುಂಬ ಇದ್ದಾವೆ. ಅಲ್ಲಲ್ಲಿ ಬೇರೆ ಬೇರೆ ಕಡೆ ದಾರಿಗಳು ಕೂಡ ಇದ್ದಾವೆ ಒಳಗಡೆ.
ಮತ್ತು ಪ್ರಾಣಿಗಳ ಸ್ಮೆಲ್ ಕೂಡ ಇನ್ನೂ ಜಾಸ್ತಿನೇ ಬರ್ತಾ ಇದೆ ಇಲ್ಲಿ. ಇಲ್ಲಿ ಮೇಲ್ಗಡೆ ಎಲ್ಲ ನಾವು ಹೋಗಲಿಕ್ಕೆ ದಾರಿ ಇದೆ, ಆದರೆ ಯಾವುದಾದ್ರೂ ಪ್ರಾಣಿಗಳು ಇದ್ದರೆ ಅಂತ ಸ್ವಲ್ಪ ಎಚ್ಚರವಾಗಿ ನೋಡ್ತಾ ಇದ್ದೀನಿ. ಆ ರೀತಿ ಯಾವುದೇ ಸೌಂಡೇನೂ ಬರ್ತಾ ಇಲ್ಲ, ಸಣ್ಣ ಸಣ್ಣ ಸೌಂಡ್ಗಳು ಬರ್ತಾ ಇದ್ದಾವೆ. ದೊಡ್ಡ ದೊಡ್ಡ ಪ್ರಾಣಿ ಇರೋದು ಕಾಣಿಸ್ತಾ ಇಲ್ಲ ಇಲ್ಲಿ. ಇನ್ನು ಸಂಜೆ ಕಡೆ ಎಲ್ಲ ಬಂದು ಒಳಗಡೆ ಉಳಿಬಹುದೇನೋ. ಸ್ನೇಹಿತರೆ, ಒಳಗಡೆ ಏನೋ ಸ್ವಲ್ಪ ದೊಡ್ಡದಾದ ಪ್ರಾಣಿ ಇದೆ ಅಂತ ಅನ್ಸುತ್ತೆ. ತೀರಾ ದೊಡ್ಡದಲ್ಲ, ಆದರೂ ಅದರ ಇರುವಂತಹ ಅನುಭವ ಆಗ್ತಾ ಇದೆ. ಬನ್ನಿ, ಈಗ ಆದಷ್ಟು ಬೇಗ ಹೊರಗಡೆ ಹೋಗೋಣ ನಾವು. ಏನಾದರೂ ಮುಳ್ಳು ಹಂದಿಯ ಮರಿ ಇದ್ದರೆ ಇರ್ಬೋದು, ದೊಡ್ಡ ಮುಳ್ಳು ಹಂದಿ ಅಲ್ಲ ಅಂತ ಅನ್ಸುತ್ತೆ ನನಗೆ. ಆದರೂ ಏನೇ ಇರಲಿ, ಈಗ ಬನ್ನಿ ಹೊರಗಡೆ ಹೋಗ್ಬಿಡೋಣ. ಯಾವುದೇ ಗುಹೆಯನ್ನು ಹೊಕ್ಕಿದಾಗಲೂ ಕೂಡ ಒಂದೇ ಸಲ ಅವಸರದಿಂದ ಹೊರಗಡೆ ಬರಲಿಕ್ಕೆ ಹೋಗಬೇಡಿ. ಗುಹೆಯ ಬಾಯಿ ಏನಾದರೂ ಸಣ್ಣ ಇತ್ತು ಅಂತಾದರೆ ನೀವು ಅವಸರ ಮಾಡಲಿಕ್ಕೆ ಹೋದರೆ ಸಿಕ್ಕಾಕೊಂಡು ಬಿಡ್ತೀರಾ. ನೋಡಿ, ಅಂತೂ ನಾವು ಹೊರಗಡೆ ಬಂದಿದ್ದೀವಿ, ಗದ್ದುಗೆವರೆಗೂ ಬಂದಿದ್ದೀವಿ. ಈಗ ಏನೂ ತೊಂದರೆ ಇಲ್ಲ, ಒಳಗಡೆ ಇದ್ದ ಪ್ರಾಣಿ ಒಳಗಡೆನೇ ಇರಲಿ, ಅದು ಸೇಫಾಗಿ. ಹಾಗೆ ಇಲ್ಲಿಂದ ನೋಡಿದರೆ ನಮಗೆ ಕಂಕಹ್ರದ ಹಳ್ಳ ಈ ರೀತಿಯಾಗಿ ಕಾಣಿಸುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗ್ದಿಲ್ಲ, ಇದರ ಮುಂದಿನ ಭಾಗಗಳು ಕೂಡ ಬರ್ತವೆ. ಅಂದರೆ ವೆಂಕಟೇಶ ದೇವರ ಮೂಲ ಸ್ಥಳ ಆಗಿರಬಹುದು, ಅಥವಾ ವಿಭೂತಿ ತೆಗೆಯುವಂತಹ ಸ್ಥಳ ಆಗಿರಬಹುದು, ಹಾಗೆ ಮಂಜಗುಣಿ ದೇವಸ್ಥಾನ ಆಗಿರಬಹುದು, ಮತ್ತು ಆ ಮಂಜಗುಣಿಯ ಪುರಾತನ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಕಲ್ಲನ್ನು ತಂದಿರುವಂತಹ ಒಂದು ಹಿಡನ್ ಪ್ಲೇಸ್ ಆಗಿರಬಹುದು. ಎಲ್ಲವುಗಳು ಕೂಡ ನಿಮಗೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗ್ತಾ ಹೋಗ್ತವೆ. ನೀವೇನಾದರೂ ಮಂಜಗುಣಿಗೆ ಬರ್ತಾ ಇದ್ದೀರಿ ಅಂತ ಆದರೆ ಗಿಳಗುಂಡಿಯನ್ನು ವಿಸಿಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ರಿ. ಯಾರಾದರೂ ಲೋಕಲ್ ಅವರು ನಿಮಗೆ ಸಿಕ್ಕಿದರೆ ಅವರನ್ನು ಕರ್ಕೊಂಡು ಬಂದು ನೀವು ಈ ಗಿಳಗುಂಡಿ ಪ್ರದೇಶವನ್ನು ವಿಸಿಟ್ ಮಾಡೋದು ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ಒಂದು ಸಲ ಆದರೂ ಬಂದು ಈ ಕಂಕಹ್ರದ ಹೊಳೆಯ ನೀರನ್ನು ಕುಡೀರಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಈ ವಿಡಿಯೋವನ್ನು ಹೈಪ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.